ಯಾಕೋಣ ಹೆಂಗ್ ಕೂತಿ?
ಏನ್ ಮಾಡೋದು, ರೊಕ್ಕ ಗಳಿಸ್ಬೇಕಲ್ಲ, ಹೆಂಗ್ ಮಾಡಿದ್ವು ರೊಕ್ಕ ದುಡಿಬೇಕು ಅನ್ನೋ ಚಿಂತೆ ಐತೈತಿ ನನಗೆ.
ನೋಡಿ ಅಣ್ಣ, ಸ್ಪೀಡ್ ಆಡಕತ್ತಾರ, 5 ನಿಮಿಷ ಡಬಲ್ ರೊಕ್ಕ. ಹೋಗು ನಡಿ.
ಬಿಡು ಅಮಾರ, ಅದನ್ನೆಲ್ಲ ಮಾಡಬಾರ್ದು.
ಏ ಅಣ್ಣ, ಏನಾಯ್ತು ಅಣ್ಣ ಜೀವನದಾಗ? ಒಟ್ಟು ಹೆಂಗ್ ಬರ್ತ ಪಾಸಿಟಿವ್ ನೆಗೆಟಿವ್ ಹೆಂಗ್ ಬರ್ತ, ಒಟ್ಟು ಬಳಕೊಳ್ಳೋದು ರೊಕ್ಕ.
ಹಂಗಂದೆ.
ನಡಿ ಹೋಗ್ ನಡಿ.
ಒಂದ್ ಕಡೆ ರೊಕ್ಕ ಇಲ್ಲ, ಬರೀ 2000ದು.
ಏ ಸಾಕು ನಡಿ ಅಣ್ಣ, 2000 ರಗಡ್ ಬರ್ತಾವ ನೋಡಿ ಒಂದೇ ನಾ ಹೊಡಿ ನೋಡಿ.
2000 ಹಾಕವಂದೆ ನೋಡ್ ಮತ್ತೆ.
ಏ ನಡಿ ನಡಿ ಅಕ್ಕ ನಡಿ, ನಾ ಬಾಡ ಬಾ. ಏ ಬಾ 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 ಬಾ. ಎಲ್ಲ ಇತ್ತು ಲಕ್ಕಿದೆ.
ಹಾ, ಇಲ್ಲಿ ಕೂತಾರಲ್ಲ,
ಹಾಂ ಇಲ್ಲ ಅಣ್ಣ, ಇಲ್ಲ.
ಇಳಿತೇವಲ್ಲ ಮತ್ತೆ ನಾವು.
ಹ್ಞೂ ಇಲ್ಲ ಅಣ್ಣ, ಕುಂದ್ರ ಕುಂದ್ರ. ಏನು ಬೈ ಬರೋದು ಲೇಟ್ ಆಯ್ತು ಬೈ. ಕರ್ಕೊರಪ್ಪ ಆಡಕ ಜೋಕರ್ತಾ ಇಲ್ಲಿ.
ಡಬ್ಬಾಗ ಹಾಕಿಡು.
ಹಾಕ್ ಹಾಕ್, ಯಾರು ಜಾಕೆ ಬೀಳ್ತಾವ ಅವ್ರ ಕಡೆ. ಏ ಬಿತ್ತ ಅಣ್ಣ, ಬಿತ್ತ ಅಣ್ಣ, ಬಿತ್ತ ಜಾಕೆ. ಅಣ್ಣ ಜಾಕೆ. ಏ ಅಣ್ಣ, ನಿನ್ನ ಕೈ ಕಡೆ ಅಲ್ಲ ಅಣ್ಣ, ನೀನೇ ಕಡೆ ದೋಸ್ತ, ನಾ ಕಡೆ ಅಲ್ಲ ಅಣ್ಣ ಕೈ.
ಹಾ, ಎಷ್ಟು?
ನೂರಣ್ಣ.
100 ಆಗೈತಾಳ. ಮತ್ತೆ ಯಾರು ಹಾಕೋರು?
ಎಲ್ಲಿ ಏನೈತೆ ತೋರ್ಸು ಮರ. ಭಾಷೆ ಐತ್ ನೋಡಪ್ಪ.
ಭಾಷೆ ಐತ್ ನೋಡಪ್ಪ, ಭಾಷೆ ಮ್ಯಾಗ ಯಾರು ಹಾಕೋರ್ ಹಾಕ್ರಿ.
ನಂದು 200 ಹಾಕಿನ ನಾ.
ಹ್ಞೂ ಹಾಂ, ಏನು ಒಳಗೆ ಹೊಡಿತಿಲ್ಲ ಅಣ್ಣ? ನಾ ಒಳಗೆ ದೋನ್ಶೆ ಯಾರು? ನಾ ಒಳಗೆ ಹೊಡಿತಿಲ್ಲ ಒಳಗೆ ಅಣ್ಣ, ನಾ ಒಳಗೆ ನೋಡಿ ಯಾರು ದೋನ್ಶೆ ಹಚ್ಚಾರ?
ಹಾಂ
ನಾನು ದೋನ್ಶೆ ಹಚ್ಚಿನ ಒಳಗೆ. ಮತ್ತೆ ಯಾರು ಹಚ್ಚಾರು?
ನಂದು 100 ಇರಲ್ಲ.
ಹಾಂ ಹಚ್ಚಿರಿ ಮ್ಯಾಗ. ಹಾಂ ತೋರಿ, ನಾ ತೋರ್ತೀನಿ 100 ತೋತ್ ಅಣ್ಣ.
ಆಯ್ತಾ ತೋ.
ಹಾಂ ಹೊಡಿಯೋಣ ಹೊಡಿಯೋಣ.
ಇವತ್ತು ನನಗೆ 300 ಬಿಟ್ಟಿಯಾ?
ಹಾಂ 300 ಬಿಟ್ಟು ಅಣ್ಣ.
ಆಗೈತಾಳ.
ಹಾಂ ತಡಿ ತಡಿ ಅಣ್ಣ ತಡಿ. ಮತ್ತೆ ಯಾರು ಹಾಕೋರು? ಯಾರು ಇಲ್ಲ? ಹಾಂ ಚಲ್ ಮಾಡ, ಚಲ್ ಮಾಡ, ಗಾಡಿ ಚಲ್ ಮಾಡ. ಹೊರಗೆ ಬಿತ್ತಲ್ಲ ಅಣ್ಣ ಭಾಷೆ.
ಅಣ್ಣ, ನನ್ ದೋಸೆ
ಅಣ್ಣ, 100ಕ್ಕೆ 100 ಹಚ್ಚು, 100ಕ್ಕೆ 100 ಹಚ್ಚು.
2000 ನೋಡ್ಕೊಂಡು ನಾ ಕೊಡ್ತಾರೆ.
ನಾನು 100ಕ್ಕೆ 100 ಹಚ್ಚಣ.
ನಿನಗೆ ಎಷ್ಟು?
ಚಿಲ್ಲರ್ ಇಲ್ಲ ಮರ ನನ್ನ ಕಡೆ.
ನೀ ದೋನ್ಶೆ ತಗೋ, ನಿಂಗೆ 100 ಇಲ್ಲ?
ಏ, ನಾನು ಚಿಲ್ಲರ್ ಕೊಡು ಮರ 200.
ನಿನ್ನ ದೋನ್ಶೆ ಕೊಡ್ತೀನಿ.
ಕೊಡ್ತೇನೆ ಏ ನೀ ಈಗ ನೀ ತಗೋ ದೋನ್ಶೆ.
100 ನೂರಣ್ಣ, ನೂರಣ್ಣ. ಕೊಡ್ತೀನಿ
ಇದು ಕೊಡ್ರಿ ಇದು.
ಏ ಕೊಡ್ತಾನೆ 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 ಕೊಡ್ತಾನೆ.
ಏ ಕೊಡ್ರಿ ಮರ
ಚೇಂಜ್ ಇಲ್ಲ, 2000 ಐತಿ, 2000 ಐತಿ, 2000 ಐತಿ,
ಕೊಡ್ತೀನಿ, ಚೇಂಜ್ ಇಲ್ಲ ಈಗ ನೋಡ್ರಿ.
ಈಗ
ಕೊಡ್ತಾನೆ.
ಹಾಂ, ಚಿಲ್ಲರ್ ಚಿಲ್ಲರ್ ಕೊಡಬೈ,
ಚಿಲ್ಲರ್ ಕೊಡ್ತೀನಿ ಬಾ.
ಅಣ್ಣ 100 ಅಣ್ಣ 100. ಏ ಕೊಡ್ತಾನೆ ಕೊಡ್ತಾನೆ, 2000 2000.
ಕೊಡ್ತೀನಿ
ಒಂದ್ 200 200 ಕೊಡ್ರಿ.
ಹಾಂ ಕೊಡ್ತೇನೆ ಕೊಡ್ತಾನೆ. ಅಣ್ಣ 100 ಅಣ್ಣ. ಈಗ 200 ತೋರಿ, ಈಗ 200 ಕೊಡಿ, 200 ಕೊಟ್ಬಿಡಿ.
ನಿಮ್ದು ತೋರಿ ನೀವು. ಹಾಂ, ಬಿಡ್ರಿ ಬಿಡ್ರಿ ಬಿಡ್ರಿ. 100 ಕೊಡೋ ಬೈ.
ಆಯ್ತು ಅಣ್ಣ, ಆಯ್ತು ಯಾರು ಆಯ್ತು
ಕೊಡ್ತೀನಿ
ಏನು ಮೊದಲೇ ಕೈನೇ ಹೊರಗಾಯ್ತಲ್ಲ.
ಅಣ್ಣ. ಈ ಚಿಲ್ಲರ್ ಆಡ್ಬೇಡ ಅಣ್ಣ, 200 200 ಹೋಗಿದ್ರ ಒಮ್ಮೆ 2000 ಹೋಗಿದ್ ಬಿಡು. ಬಂದ್ರೆ ಬರ್ತಾವ, ಇಲ್ಲಿಗೆ ಹೋದ್ರ ರೊಕ್ಕ ಬಂದ್ರೆ 2000 4000 ಬರ್ತದ. ಟೆನ್ಷನ್ ತಗೊಬೇಡ ಐತಿ.
ಅಯ್ಯೋ, ಯಾರು ಹೋಗ್ಯಾರ ಇಲ್ಲಿ ಇವರು?
ಏ ಒಗಿತಾರ, ಒಗಿ ಅಣ್ಣ, ಒಗಿತಾರ, ಹೋಗಿ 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 ಅಂತ ಅಣ್ಣ.
ಆಯ್ತು, ಒಮ್ಮೆ ಹೋಗೋದೇ ಬಿಡೋಣ ಪೂರ
ಕಡಿ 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 ಬರ್ತಾವ ಅಣ್ಣ, ಟೆನ್ಷನ್ ತಗೊಳ್ಳಿ.
ಏನು
ಇಲ್ಲ ನಾನು ಕಡಿಯಲ್ಲ, ನಾ ಬರೀ ಮ್ಯಾಗ ಆಡ್ತೀನಿ.
ಮ್ಯಾಗ ಆಡ್ತಾವ ಕಡಿ ಕಡಿ.
2000 ಐತ್ ನೋಡಪ್ಪ ನಾನು ಸುದ್ದ. ಯಾರು ತೋತರ್ ತೋರಿ.
2000 ಅಣ್ಣ ಹೋಗಿ ಅಣ್ಣ.
ಆಗೈತಾಳ ಬೈ.
ಆಗ್ಯದ ಇಲ್ಲ?
ಹಾಂ, ಆಗೈತೆ ನೋಡಿ.
ಏಟ್ 300 ಕಮ್ಮದಲ್ಲ ಆಗಳೆ ನಾ 300 ಹಾಕ್ತೇನೆ.
ಹಾಂ,
ನನ್ನ ಕೈ ಹೋಗಿರು.
ನಿನ್ನ 300 ಐದು ಹಾಕಿ ನೋಡಿ ಒಟ್ಟು ಒಟ್ಟದ ನೋಡಿ.
ಒಟ್ಟು ಟೋಟಲ್ 2000 ಐತು.
ನನ್ನ 600, ನಿಮ್ಮ 300, ನಿನ್ನ 300, ಅದಕ್ಕೆ 2000 ಸುದ್ದ ಆಯ್ತಾ?
2000 ಆಗೈತಾಳ. ನೀ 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 100 ತಗೋ, ನೀ 100 ಹೊಡಿ,
ನಾನು 100 ಹೊಡಿತೀನಿ.
100 ಹಾಕ್ಯದ ನೋಡಿ ತೋ.
ನೀ 100 ಹೊಡಿ. ಈ 2000 ಸುದ್ದ ನೋಡು ಬೈ.
ಹಾಂ, ಹೊಡಿ.
ಹೊಡಿ ಹೊಡಿ ಹೊಡಿ, ತಡಿ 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 ಬೈ, ತಡಿ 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 ತಡಿ
ಹೊಡಿ.
ಏ, ನಾವು ಯಾಕಾಡು ನಾವು
ಅಣ್ಣ. ನಾವು ಒಳಗೆ ಹಾಂ ಇವನ್ ಕಡೆ 2000ದಾಗ 100 ರೂಪಾಯಿ 2000 ಒಟ್ಟು ಹೊಡೆದೇವಿ.
ಒಳಗೆ ಇವನ್ ಕಡೆ ನಾವು. ಹಾಂ, ಆಯ್ತಾ.
ಇವ್ 100 ಅದ್ರಾಗ ಐತೆ ಅಷ್ಟೇ.
ಹಾಂ ಹಾಂ ಹಾಂ, ಆಯ್ತು ಆಯ್ತು ಆಯ್ತು.
ಹಾಂ ಹೊಡಿ. ಮತ್ತೆ ಯಾರು ಹಾಕ್ತೀರ ಅಣ್ಣ?
ಅಣ್ಣ 200 ರೂಪಾಯಿ ನೋಡಿ.
ಹಾಂ ಇವಂದು 200 ಹತ್ತಿರ ಎಲ್ಲ ಆಗ್ಯದ.
ನೀ ಹೊಡೆದಿಲ್ಲ?
ಹಾಂ ಹೊಡೆದ ಹೊಡೆದ ನೋಡಿ ಹೊಡಿ ಹೊಡಿ ತಡಿ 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 ಹೊಡಿ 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 ಹೊಡಿ.
ಹೊಡ್ಲಿ? ಹ್ಞೂ, ಹೊಡಿ.
ಹ್ಞೂ ಹೊಡಿ ಹೊಡಿ ಹೊಡಿ.
ಹಾಂ ಸರಿ, 2000ಕ್ಕೆ 2000 ಸರ್ ಇಲ್ಲಿ.
ಹೊಡೆದು ಸೂಟಿಗೆ ಹೊಡೆದಲ್ಲ.
ಸರಿ ಸರಿ, ಇಲ್ಲಿ 2000ಕ್ಕೆ 2000.
ಹೇಳಿದೆ ನಾ, ಒಮ್ಮೆ ಹಾಕು ಒಮ್ಮೆ ಹಾಕತಿ ಎಲ್ಲ. ಹೆಂಗೆ ಮಾಡ್ತೀವಿ ರೊಕ್ಕ?
ಹೋದವ್ರು ಅಣ್ಣ
ಹೆಂಗೆ ಮಾಡ್ದು ರೊಕ್ಕ?
ರೊಕ್ಕ ಕೊಡ್ತಾರೆ, ಇಸ್ಕೊಳ ಮೇಲೆ ಇಸ್ಕೊಳ್ ಕೊಡ್ತಾರ ಅಣ್ಣ, ಕೊಡ್ತಾನ ಅಣ್ಣ.
ಯಾರು ಕೊಡ್ತಾರೆ?
ಸ್ವಲ್ಪ ಅಮೌಂಟ್ ಕೊಡ, ಮಾತಾಡ ಮಾತಾಡ ಅಣ್ಣ.
ಏ ತಡಿ ತಡಿ ತಡಿ, ನಮ್ಮ ಹುಡುಗಿ ಫೋನ್ ಬರ್ತೀನಿ.
ಫೋನ್ ಅಮೌಂಟ್ ಕೊಡೋಣ.
ಏ ಬೈ, ಬಡ್ಡಿ ಆಗ್ತದೆ ನೋಡು.
ಬಡ್ಡಿ ಹಾಕದ ತೋಣ.
ಹ್ಞೂ,
ಇಲ್ಲ ತೋ.
ಎಷ್ಟು ಬಡ್ಡಿ ಎಷ್ಟು?
1000ಕ್ಕೆ 200 ರೂಪಾಯಿ ಅಣ್ಣ.
1000ಕ್ಕೆ 200, 10,000ಕ್ಕೆ 2000 ಐತಲ್ಲ ಅಣ್ಣ.
ಏನು ಇಟ್ಟ?
ಅಣ್ಣ ಇಲ್ಲಿ ಹಂಗೆ ಅಣ್ಣ, ಇಸ್ಪೇಟ್ ಆಡಕ್ಕೆ ಬಂದಲ್ಲ ಹಂಗೆ. ಕೊಡು ಕೊಡ್ನ ಕೊಡ್ನ.
तुमसे नको
ಎಷ್ಟು ಬೇಕು ಬೈ?
ಒಂದು 10,000 ಇಸ್ಕೊಂಡು 10,000 ತಗೋಣ. 10,000 10,000 ಕೊಡ್ನ. 10,000 ಏ ಕೊಡ್ತಾನ ಅಣ್ಣ 10,000.
10,000 ಕೊಡ್ರಿ, ಕೊಡ್ತೇವೆ.
बाद बुला फोन लगा.
8,000ದಲ್ಲ, 8,000 ಕೊಟ್ರಿ.
ಅಣ್ಣ 2000 ಬಡ್ಡಿ ಮುರ್ಕೊಂಡು ಕೊಟ್ಟಾರ ಅಣ್ಣ. 10,000ಕ್ಕೆ 2000 ಬಡ್ಡಿ ಕಟ್ಟಲ್ಲ ಹಂಗೆ ಅಣ್ಣ.
ठीक है.
ಸಾವಿರ ನೀಣ
ಇಲ್ಲಿ ಅಣ್ಣ, ಇಲ್ಲಿ ಹಂಗೆ ಅಣ್ಣ. ಅದು ತೋರಿ ತೋರಿ ಬೈ ಅಣ್ಣ.
ಸಾವ ಹೊಡಿತಾರಪ್ಪ ಇವ್ರು.
ನನಗೊಂದು 2000 ಕೊಡು ಅಣ್ಣ.
ತೋರು ಎದಿ ಓ ಈ ಸಲ
ನೋಡೋಣ ಇದೆ 2000ದಾಗ.
ಏ ಬೈ, ನಾ ಹುಚ್ಚ ಬರ್ತೀನಿ ರೀ ಒಂದು.
ओ वीडियो हमारा
ಇಲ್ಲ ಹುಚ್ಚಿದವ್ರ ನೀ ಕಡೆ
ಆ ಕಡೆನ
ಹಲೋ ಸರ್, ನಮಸ್ಕಾರ ಸರ್. ಸರ್, ಹೋದ ಸರ್ ರೇಟ್ ಮಾಡಿದ್ರಲ್ಲ ಅಲ್ಲಿ, ಮತ್ತೆ ಗ್ಯಾಂಗ್ ಕುಡಿಯೋದು ಬರ್ತೀರೇನು ಸರ್? ಹಾಂ ಸರ್. ಹಾಂ, ಒಂದು 5 ಜನ ಅದಾರ ಸರ್. ಹಾಂ, ನಾ ಹೋಗ್ತೀನಿ, ಬರ್ರಿ ನೀವು. ಹಾಂ ಸರಿ ಸರ್.
ಬಿಡ್ರಿ ಅನ್ನಾರ.
वीडियो
ಐತೆ ಅಣ್ಣ ಈ ಸಲ ಅಣ್ಣ, ಈ ಸಲ ನಿಂದೆ ಎಲ್ಲ ನೋಡ್ಬೇಕಾದ್ರೆ ನೀ ಹೋಗಿ ಹೋಗ್ಯಣ ಒಟ್ಟು ಹೋಗ್ಯಣ. 8,000 ಅದ ನೋಡ್ಬೈ, 8,000 ಐದ್ಲೇ ಐತ್ ನೋಡ್ಬೈ, 8,000 ಬೈ.
2,000.
ಏ ಇರ್ಲಿ ಬೈ, ಹಿಡಿ ಬೈ, 8,000 ಬೈ.
ಏ ಆಯ್ತು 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 ಆಯ್ತು.
ತೋರ್ ಬೈ, ನೀವು ಯಾರು? ನಾವು ಅಷ್ಟ ಅಷ್ಟು ನಾವು ಅಚ್ಚ ಅಂತ
बोला.
ಹಾಂ, ಆಯ್ತು ಆಯ್ತು.
ಆಗ್ಯದ ಇಡು. ಹಾಂ ಹೊಡಿ ಬೈ.
ಸರ್ ನಮಸ್ಕಾರ ಸರ್.
ಹಾಂ ನಮಸ್ಕಾರ.
ಸರ್ ಇಲ್ಲೇ ಅದಾರ ನೋಡ್ರಿ.
ಅಲ್ಲದಾರನ?
ಹಾಂ ಅದಾರ ನೋಡ್ರಿ ಸರ್.
ಏ ಬರ್ರಿ ಬರ್ರಿ ಬರ್ರಿ.
ಗೆದ್ದ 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 ಗೆದ್ದ. ಹಾಂ ಸರ್ ಇವುದೇ ಗೆದ್ದ ಗೆದ್ದ.
ये police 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 police.
ಯಪ್ಪ,
ಸಾಕಪ್ಪ, ನಾವು ಓಡಲ್ಲ. ಏ shivaputra, ಯಾಕೆ ಹೋಗ್ಬಿಟ್ಟು ಅಂತ ಇಟೇ ದೋಸ್ತಿ.
ಇಷ್ಟೇ ದೋಸ್ತಿ.
ಸರ್, ನಾನು ನಡ್ಯೋಕ್ಕಾಗಲ್ಲ ಸರ್, ಸಾಕು, ನಾನು ಹೊತ್ಕೊಂಡವ್ರಿ.
ಮತ್ತ ಅಲ್ಲಿಂದ ಬಂದು ಇಲ್ಲಿ ಆಡಕ್ ಬರ್ತದ, ನಡ್ಯಾಕ್ ಬರಲ್ಲ ನಿಮಗ?
ಇಲ್ಲ ಸರ್, ಜೀಪ್ ಐತಿಲ್ರಿ ನಿಮ್ದು.
ಹಂಗದ ಇಲ್ಲಿ.
ಸರ್ ಸರ್ ಇಲ್ಲೇ ಏನ್ರ ಕೊಡ್ ತಗೊಳ್ ಮಾಡ್ರಿ ಸರ್, ಹಂಗ ಮಾಡ್ಬೇಡ್ರಿ. ಎಷ್ಟು ಕೊಡ್ತಿ ಸರ್?
ಮ್ಯಾಗ ಹತ್ತ ಆಡತ್ತೀರಿ ಸರ್.
ಕೊಡ್ತೇನೆ ರೀ ಸರ್.
ಇದೊಂದು ಸಲ ಬಿಡ್ರಿ ಸರ್, ಕೈ ಮುಗಿದು ಒಂದು ಸಲ ಬಿಡ್ರಿ ಸರ್, ಹಂಗೆ ಮಾಡತ್ತೀರಿ.
ಸರ್ 4,000 ಸರ್. ಇಲ್ಲೇ ಇರಲಿ, ಅಲ್ಲೇ ನೋಡ್ತೀನಿ ನಡಿ ಬಾ, ಅಲ್ಲೇ ಹೋಗ್ಬಾ ನಡಿ.
ಏನ್ರಿ ಹೇಳ್ರಿ, ಇಲ್ಲೇ ಬಗೆಹರಿಸ್ರು.
ಏ ಬರ, ನಡ್ಕೊಂಬರ ಸರ್, ಇಲ್ಲೇ ಬಗೈಸಿ ಅಲ್ಲೇ ಅಲ್ಲೇ ಮುಗಿಸ್ತೀನಿ ಬರೋ, ಸ್ಟೇಷನ್ ಮುಗಿಸ್ತೀನಿ
ಏ ನಡೆ ಸ್ಟೇಷನ್ ಗಾಡಿ ಸರ್.
ಅಲ್ಲೇ ಮುಗ್ಸ್ಕೊಂಡ್ ಬರ್ರಿ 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 ಬರ್ರಿ.
ನಡಿ ನಡಿ. ಬಿಡ್ರಿ ಸರ್, ಇಲ್ಲೇ ಲೈನ್ದ ಕೂನ್ಸೋನಿ. ಏ ಹೋಗ, ಅಲ್ಲಿ ಕುಂದ್ರ ಲೈನ್ ಹೋಗ, ಲೈನ್ದ ಕೂನ್ಸ್ಲ ರೀ. Sir please sir.
Sir, ಕುರ್ಚಿ ಇಲ್ಲ,
ಇದ್ರ ಮ್ಯಾಗ ಕುಂದ್ರತೀನಿ, ಇದ್ರ ಮ್ಯಾಗ ಕುಂದ್ರ, ತಳಗ
ಚೀಲ ಇಟ್ಕೋತಿದ್ದೆ
ಕುಂದ್ರ, ತಳ ಕುಂದ್ರ,
Sir sir ಕುಂದ್ರ ಕುಂದ್ರ
ಕುಂದ್ರ, ತಳ ಕುಂದ್ರ ಇಲ್ಲಿ.
ಏನದ ಇಲ್ಲ ಸರ್,
ಗೊತ್ತಿಲ್ಲ ಗೊತ್ತಿಲ್ಲ.
ಅವ್ರ ಅವ್ನ ರೊಕ್ಕ ತೊಂದ್ರೆ ಇಲ್ಲಿ ಬಿಡ್ಬೇಕಿಲ್ಲ ಅವನು.
ಹೇಳು.
ಎಳ್ಕೊಂಬರ ಅವ್ನು.
Oh no!
ಅವ್ರ ಅವಾಗ ಆರಾಮದಿರ್ಲತ್ತೀನ್ರಿ ಸರ್ ನಾ. ಹಾಕ ಅವ್ನಿಗೆ, ಹಾಕ. ಸಂಡಸ್ ಕೂತ ನಮ್ಮ ಹಾಕ. ಏ ಸಾಕು ಸಾತಿಗೆ ತಮ್ಮ ಬಿಡ, ಇನ್ನ ಮಾಡ್ತೇನ? ನಡಿ ನಡಿ ನಡಿ.
ನಡಿ.
ಪೊಲೀಸರು ಹಾಗಂತ ತಿಳ್ಕೊಂಡೇನ?
ನಿಂತ್ಕೊಂಡೇನು ಲೇ?
ಅಲ್ಲಿ ಕೂತಿದ್ ಗ್ರಾಡಿ ಎತ್ತಲ್ಲಿ.
ಬಾಳ್ ಕಟ್ ನೋಡಿದ್ರೇನು ನಿನ್ಗೆ ಹೊಡ್ಕೊಂಡಾರ? ನಿಂದೇನು ಕೇಸು?
ಇಲ್ಲಣ್ಣ, ನಾನು ಹುಡುಗಿ ಕರ್ದಿದ್ಲಣ್ಣ, ಹೋಗಿದ್ದೆ, ಆಕಿನೇ ಹಿಡಿದು ಕೊಟ್ಬಿಟ್ಟ ನೋಡಣ್ಣ.
ಅವೋ, ನಿನಗೆ ಯಾವ ಹುಡುಗಿ ಬೀಳ್ತಾಳೋ ಮರ? ಮುಖ ನೋಡಿ ನಿನ್ನ ಮುಖ.
ಅಂದೇನಾಗೈತೆ ಮುಖ?
ಅಣ್ಣ ಯಾರಿಗಿರ ಫೋನ್ ಹಚ್ಚೋಣ, ಯಾರು ಬರ್ತಾರೆ?
ಯಾರು?
ಆ MLA P Ramesh ಹಚ್ಚೋಣ, ಬರ್ತಾನೆ.
ಹಲೋ ರೀ ರಮೇಶ್ ಇಲ್ಲಾರ?
ಹೇಳಪ್ಪಿ.
ಅಲ್ಲ, ಪೊಲೀಸ್ ಹಿಡ್ಕೊ ಬಂದಾರ ಅಲ್ಲ, ಇಸ್ಪೀಡ್ ಆಡಕ್ಕೆ ಹೋಗಿದ್ದೇವೆ ಬಾರ ಅವಲ್ಲ ಸರ್ ಸ್ಟೇಷನ್ಗೆ.
ಯಾವ ಸ್ಟೇಷನ್ ಪಿ?
ಅದೇ ಅಲ್ಲ, ಅಲ್ಲಿ ಮೂರು ಪೊಲೀಸ್ ಸ್ಟೇಷನ್ ಅಲ್ಲ.
ಬಂದೆ ನೋಡಪ್ಪ, 5 ನಿಮಿಷ ಅಲ್ಲೇ ಇದ್ದೆ.
ಭಾಳ ಜಲ್ದಿ ಬಾ ಹೇಳಿ, ನಾವು ಬರ್ತೀನಿ ಅಂದ.
ಬರ್ತಾನ.
ಭಾಳ ಹೊಡೆದ್ರು ನನಗೆ.
ಸಂಡಸ್ ಕೂತಾಗೆಲ್ಲ ಅವರೇ ನೆನಪಾಗ್ಬೇಕು ನೋಡ, ಹಂಗೆ ಹೊಡ್ದಾರ.
ಹೇಳ್ದೆ ಸುಮ್ಮನೆ ಕರ್ಕೊಂಬರ್ತೀನಿ, ನಾವು ಹೊಡಿತಾರೆ.
ಆಕಿ ನನ್ನ ಕ್ಲಾಸ್ಮೇಟ್ ಇಲ್ಲ, ನಾ ಏನು ಮಾತಾಡಿಲ್ಲ, ಸುಮ್ ಬಂದು ಬೇಟ ಹೋಗ್ಯಾಳಕಿ. ಏ ಏ
ನಾದಿನಿ ನಾದಿನಿ ಹೇಳಿ ನಾದಿನಿ. ನಮಸ್ಕಾರ ಸರ್. ಹಾಂ, ಇಲ್ಲಿ ಮಾತಾಡ್ತಾರ, ಸ್ವಲ್ಪ ಮಾತಾಡ.
ನೋಡಿ, MLA ಕೊಡಿ ಸರ್, ಮಾತಾಡ್ರಿ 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 ಸರ. ಯಾಕೆ ಅಂಜಿದ್ರೇನು?
ಅಂಜಿದಾರೆ ಅಂಜಿದ.
ಹ್ಞೂ, ಅಂಜಿಬಾರ್ದು.
ಬರ್ರಿ ಸರ್, ಒಳ ಒಳ ಮಾತಾಡೋಣ ಬರ್ರಿ.
ಇದೇ ಭಯ ಮೇಂಟೈನ್ ಮಾಡ್ರಿ. ಭಾಳ ದಿವಸ ಇಲ್ಲಿ ಇರ್ತೀರಿ, ಇದಕ್ಕೆ ಸಸ್ಪೆಂಡ್ ಆಗಿ ಹೋಗ್ತೀರಿ.
ಹಾ, ಬರ್ರಿ ಬರ್ರಿ ಬರ್ರಿ. ಹಾ, ಬರ್ರಿ. ಏ ಸರ್, ಚಾ ತಗೋಪ್ಪ.
ಯಪ್ಪ ಸರ, ಇನ್ನೇ ಮಾತಾಡ್ಬೇಡ್ರಿ, ನಾನೇ ಹೇಳ್ತೀನಿ ಸರ್. ಯಪ್ಪ ಯವ್ವ,
ಅಂತ
ಇಲ್ಲ ಸರ್, ಇಲ್ರಿ ಸರ್. ಸರ ಸರ ಬಿಡ್ರಿ ಅಪ್ಪ. ಯವ್ವೋ ಯವ್ವೋ ಯಪ್ಪ, ಬಿಡ್ರಿ ಸರ್, ತಪ್ಪಾಗಿದ್ರಪ್ಪ, ಕಾಲು ಹಿಡಿದಿಲ್ಲಪ್ಪ, ತಪ್ಪ ಸರ, ಬಿಡ್ರಿ ಸರ, ಯಪ್ಪ ಬಿಡ್ರಿ ಸರ, ಬಿಡ್ರಿ.
ಅರೆ ಪೊಲೀಸರು ಕಿಮ್ಮತ್ತಿಲ್ಲ.
ಯವ್ವ.
ಏ ನೋಡಿ, MLA PA ಹೊಡೆದ್ರು ನೋಡ.
ಹೆಂಗ್ ಹೊಡ್ದಾರ ನಮ್ದಂಗ.
ಏ ನೋಡ, ರಕ್ತ ಬರಂಗ್ ಹೊಡೆದಾರ ನೋಡ.
ಏನು
MLA PA ಅಂದ್ರಲ್ಲ, MLA PA ಹೊಡೆದಾರ.
MLA PA ಹೇಳ್ತೀಯಲ್ವ ನೀನು?
MLA ಅಂದ್ರೆ ಯಾರು ಗೊತ್ತ ಮಕ್ಕಳೇ? ಮಲ್ಲಿಕಾರ್ಜುನ್ ಪತ್ರೋಳಿ. ಎಲ್ಲಾರು ನನ್ನ MLA MLA PA MLA PA ಅಂತಾರೆ. ಖರ್ಚು ಹೊಡಿಸಿದ್ರೆ MLA ಅಲ್ಲ.
ನೀ MLA PA ಅಲ್ಲ ನಂಗಂದ್ರೆ
ಮಲ್ಲಿಕಾರ್ಜುನ್ ಪತ್ರೋಳಿ.
ಯಾವ ಮರ ಇವನ್ ಕರ್ಸಿ ನಮ್ಗೆ ಹೊಡಿದ್ರಿ.
ರಕ್ತ
MLA ತಮ್ಮ MLA
ಯಾವ ತುಳ್ಸುಡೆ MLA PA ಅಂತಾರೆ.
ಅಲ್ಲ, ನನಗೆ ಯಾಕೆ
MLA PA.
ಇವ್ರು ಕರ್ಕೊಂಬಂದ MLA MLA ಹೆಂಗೆ ಹೋಗ್ತೀರಿ ನೋಡಿ ಹೊರಗೆ ಕರ್ಕೊಡಿ.
ನನ್ನ ಕರ್ಕೊಂಡಾರೆ.
ಶರ್ಟ್ ಕಳಿಸಿ ಕುಣ್ಸಿರಲ್ಲ, ಅವನೇನ್ ಕೇಸ?
ಸರ್, ಹುಡುಗಿ ಲಾಪ್ಟಾರಿ ಒಂದು.
ಹುಡುಗಿಲ್ಲ ತಮ್ಮ. ಯಾವ ಹುಡುಗಿ ಹಿಂಗಿಲ್ಲ? ಏ ಏನ ಸಟಿಗಿತ ನೋಡ, ನೀರ ಹೊಡ್ರೋ ನೀ.
ಅಣ್ಣ ಅಣ್ಣ, ನಾ ಹೋಗಿ ಕಾಲಿಗೆ ಬೀಳೋಣ, ಬಿಡ್ಕೋತೀನಿ ಅಣ್ಣ.
ಏನ್ರ ಮಾಡು ನೀರು.
ಮತ್ತೇನೋ ನಿಂದು?
ಸರ, ನಿಮ್ಮ ಕೈ ಮುಗಿತೀನಿ ರೀ, ನನ್ನ ಬಿಟ್ಬಿಟ್ರಿ sir, please sir, please sir, sir please.
ಆಯ್ತಾಯ್ತು ಹೋರಿ, ನಿಮ್ಮನ್ನ ಬಿಡ್ತೀನಿ, ಆದ್ರ MLA PN ಮಾತ್ರ ಬಿಡಂಗಿಲ್ಲ.
ಹ್ಞೂ ಸರ್.
2 ದಿನ ರುಬ್ಬಿ ಕಳಿಸ್ತೀನಿ ಅವನು.
ಸರ, ಅವ್ನ್ ಸರ್ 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 ಅವ್ನ್ ತಗೊಂಡು ಏನ್ ಬೇಕಾದ್ ಮಾಡ್ರಿ, ನಮ್ಗೆ ಬಿಡ್ರಿ ಸರ್.
ಹಾ ಹಾ ಹಾ, ನೀನ್ ನಡಿ ನಡಿ ನಡಿ. ಆಯ್ತಾಯ್ತು ಹೋಗೋ.
Thanks.
ಏ ಅವ್ನು ಹಿಡಿಯೋಣ, PN MLA PN PN ಹಿಡಿ.
Sir thanks sir, sir thanks.
ಹೋಗ್ರಿ ಹೋಗ್ಯಾನ.
ನಾನು
ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಆ ಕೆಂಪಣ್ಣ ಕಾಣದ ಹೊಡೆದಾಡ್ತಿರೋ ಗುದ್ದಾಡ್ತಿರೋ ಸುದ್ದಿ ಹೊಡೀರಿ, ಕ್ಲಿಕ್ ಮಾಡ್ರಿ.
Comment ಮಾಡ್ರಿ.
ಹಿಂದಡೆ ಒಂದು ಟನ್ ಗಂಟೆ ಹೊಡ್ರಿ.
ನೆಕ್ಸ್ಟ್ ವಿಡಿಯೋದಾಗ ಭೇಟಿ ಆಗ್ತೇವೆ, ಹೊಸ ವಿಡಿಯೋ ಆಗ್ತಿರ್ತೇವೆ, ನೋಡ್ರಿ, ಎಂಜಾಯ್ ಮಾಡ್ರಿ. ನಮಸ್ಕಾರ.